cm Siddaramaiah ವಿರುದ್ಧ ಡಿಕೆಶಿ ಮಾಡಿದ್ರ ಷಡ್ಯಂತ್ರ. ಸಿಎಂ ಕುರ್ಚಿಗಾಗಿ ತೇಜೋವಧೆಗಿಳಿದ್ರ ಡಿಸಿಎಂ. ಸಿಎಂ ಪತ್ನಿ ವಿರುದ್ಧ ಆರೋಪದ ಹಿಂದೆ ಡಿಕೆ ಕೈವಾಡ. siddaramaiah ಫ್ಯಾಮಿಲಿಯನ್ನೇ ಟಾರ್ಗೆಟ್ ಮಾಡಿದ್ರ ಡಿಕೆ. ಅದರ ಮೊದಲ ಭಾಗವಾಗಿ ಸಿದ್ದು ಪತ್ನಿ ವಿರುದ್ಧ ಅಕ್ರಮದ ಬಾಣ. MUDA scam master mind Kanakapura ಬಂಡೇನ. ಡಿಕೆಶಿ ಪ್ಲಾನ್ ಬಟಾ ಬಯಲು ಮಾಡಿದ್ರ ಕುಮಾರಸ್ವಾಮಿ. ಸಿದ್ದು ಜೊತೆಗಿದ್ದುಕೊಂಡೇ ಕೆಡ್ಡ ತೋಡಿದ್ರ ಡಿಕೆಶಿ. ಮುಡಾ ಮೂಲ ಹುಡುಕಿದ ಎಚ್ಡಿಕೆಗೆ ಸಿಕ್ತಾ ಡಿಕೆ ಸಾಕ್ಷ್ಯ. ಸಿದ್ದು ಕುಟುಂಬದ ವಿರುದ್ಧ ಪದೇ ಪದೇ ಆರೋಪ ಕೇಳಿ ಬರುವಂತೆ ಮಾಡುವುದು, ಹೈಕಮಾಂಡ್ಗೆ siddaramaiah ವಿರುದ್ಧ ಅಸಹನೆ ಮೂಡುವಂತೆ ಮಾಡುವುದು, siddaramaiah ಆಡಳಿತದ ಬಗ್ಗೆ ಕೆಟ್ಟ ಭಾವನೆ ಮೂಡಿಸುವಂತೆ ಮಾಡುವುದು, ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಸಿಎಂ ಕುರ್ಚಿ ದಾಳ ಉರುಳಿಸಿರೋ ಡಿಕೆಶಿ. ಈಗಾಗಲೇ cm siddaramaiah ಮತ್ತು ಡಿಕೆಶಿ ನಡುವೆ ಸಿಎಂ ಕುರ್ಚಿಗಾಗಿ ಫೈಟ್ ನಡೀತಾ ಇದೆ. ಹಾಗಾದ್ರೆ cm siddaramaiah ವಿರುದ್ಧ ಡಿಕೆಶಿ ಮಾಡಿದ್ರ ಷಡ್ಯಂತ್ರ, ಸಿಎಂ ಕುರ್ಚಿಗಾಗಿ ತೇಜೋವಧೆಗಿಳಿದ್ರ ಡಿಸಿಎಂ, ಸಿಎಂ ಪತ್ನಿ ವಿರುದ್ಧ ಆರೋಪದ ಹಿಂದೆ ಡಿಕೆ ಕೈವಾಡ ಇದೆಯಾ ಹೇಗೆ? siddaramaiah ಫ್ಯಾಮಿಲಿಯನ್ನೇ ಟಾರ್ಗೆಟ್ ಮಾಡ್ತಿದ್ದಾರಾ ಹೇಗೆ? ಅದರ ಮೊದಲ ಭಾಗವಾಗಿ ಸಿದ್ದು ಪತ್ನಿ ವಿರುದ್ಧ ಅಕ್ರಮದ ಬಾಣ ಬಿಟ್ಟಿದ್ದಾರೆ. MUDA scam master mind Kanakapura ಬಂಡೇನ. ಹಾಗಾದ್ರೆ ಡಿಕೆಶಿ ಪ್ಲಾನ್ ಬಟಾ ಬಯಲು ಮಾಡಿದ್ರ ಕುಮಾರಸ್ವಾಮಿ ಹೇಗೆ? ಸಿದ್ದು ಜೊತೆಗಿದ್ದುಕೊಂಡೇ ಕೆಡ್ಡ ತೋಡ್ತಿದ್ದಾರಾ ಹೇಗೆ? ಮುಡಾ ಮೂಲ ಹುಡುಕಿದ ಎಚ್ಡಿಕೆಗೆ ಸಿಕ್ತ ಡಿಕೆ ಸಾಕ್ಷ್ಯ. ಹಾಗಾದ್ರೆ ಸಿದ್ದು ಕುಟುಂಬದ ವಿರುದ್ಧ ಪದೇ ಪದೇ ಆರೋಪ ಕೇಳಿ ಬರುವಂತೆ ಮಾಡ್ತಿದ್ದಾರೆ. ಹೈಕಮಾಂಡ್ಗೆ siddaramaiah ವಿರುದ್ಧ ಅಸಹನೆ ಮೂಡುವಂತೆ ಮಾಡುವುದು, siddaramaiah ಆಡಳಿತದ ಬಗ್ಗೆ ಕೆಟ್ಟ ಭಾವನೆ ಮೂಡಿಸುವಂತೆ ಮಾಡ್ತಿದ್ದಾರೆ. DK Shivakumar ಪಕ್ಕಾ ಪ್ಲಾನ್ ಮಾಡಿಕೊಂಡೇ ಸಿಎಂ ಕುರ್ಚಿ ದಾಳ ಉರುಳಿಸುತ್ತಿದ್ದಾರೆ.